ಇತರ ಮತೀಯರಲ್ಲಿ ತಮ್ಮ ಮಕ್ಕಳಿಗೆಲ್ಲರಿಗೂ ಕೂಡ ತಮ್ಮ ಮತ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಅದರ ಬಗ್ಗೆ ವಿಶೇಷವಾದ ಶಿಕ್ಷಣ ಕೊಡ್ತಾರೆ. ನಮ್ಮಲ್ಲಿ ಕೊಡುವ ವ್ಯವಸ್ಥೆ ಇಲ್ಲ. ಸ್ವಾತಂತ್ರ್ಯ ಒದಗಿತೋ ಆ ಬಳಿಕ ಇದನ್ನು ಜಾತ್ಯತೀತ ರಾಷ್ಟ್ರ ಅಂತ ಮಾಡಿದರು. ಹಿಂದೂಸ್ತಾನ್ ಅನ್ನುವಂಥ ಹೆಸರನ್ನು ತೆಗೆದು ಇನ್ನೇನೋ ಇಂಡಿಯಾ ಅಂತ ಇಟ್ಟರು. ಇತರ ಮತೀಯರು ಈ ದೇಶವನ್ನು ಕಬಳಿಸಿಕೊಳ್ಳಬೇಕು ಅನ್ನುವ ನೆಲೆಯಲ್ಲಿ ವ್ಯವಸ್ಥಿತವಾಗಿರತಕ್ಕಂತಹ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಯಾವುದೋ ಆಸೆ ಆಮಿಷಗಳಿಗೆ ನಾವು ಬಲಿಯಾಗಿ ನಮ್ಮನ್ನು ಹಿಂದೂ ಧರ್ಮವನ್ನು ವಿಧ್ವಂಸಗೊಳಿಸ್ತೇವೆ ಅಂತ ಸಂಕಲ್ಪ ಮಾಡಿ ಹೊರಟಿರತಕ್ಕಂತಹ ಪಕ್ಷಗಳನ್ನು ಸರ್ಕಾರದಲ್ಲಿ ತಂದು ನಿಲ್ಲಿಸ್ತಾ ಇದ್ದೇವೆ. ನಾವೆಲ್ಲ ಸ್ವತಂತ್ರ ಭಾರತದಲ್ಲಿ ನೆಲೆಸಿದ್ದೇವೆ. ಹಿಂದೂ ರಾಷ್ಟ್ರ ಆಗಿತ್ತು. ಯಾವತ್ತು ಸ್ವಾತಂತ್ರ್ಯ ಒದಗಿತೋ ಆ ಬಳಿಕ ಇದನ್ನು ಜಾತ್ಯತೀತ ರಾಷ್ಟ್ರ ಅಂತ ಮಾಡಿದರು. ಹಿಂದೂಸ್ತಾನ್ ಅನ್ನುವಂಥ ಹೆಸರನ್ನು ತೆಗೆದು ಇನ್ನೇನೋ ಇಂಡಿಯಾ ಅಂತ ಇಟ್ಟರು.
ಯಾರು ನಿಂತ್ಕೊಳೋದು ಬೇಡ, ಚೇರ್ಸ್ ಹಾಕಿ.
ಆದರೆ ನಾವು ಪ್ರಜೆಗಳು ಮಾತ್ರ ಇನ್ನೂ ನಾವು ಹಿಂದೂಸ್ಥಾನದಲ್ಲಿದ್ದೇವೆ ಅನ್ನುವ ಕಡತದ ದೃಷ್ಟಿಯಿಂದ ಇದು ಭ್ರಮೆ. ನಾವೇನಂದುಕೊಂಡಿದ್ದೇವೆ, ಇದು ನಮ್ಮದೇ ದೇಶ, ನಾವಿಲ್ಲಿ ಸುರಕ್ಷಿತರಿದ್ದೇವೆ, ಸುಭದ್ರರಾಗಿದ್ದೇವೆ ಅಂತ ಹೇಳಿಕೊಂಡು. ಆದರೆ ಜಾತ್ಯತೀತತೆಯ ಹಿನ್ನೆಲೆಯಲ್ಲಿ ಇತರ ಧರ್ಮಗಳು, ಅದನ್ನು ಧರ್ಮ ಅಂತ ಹೇಳಬೇಕು, ಮತ ಅಂತ ಹೇಳಬೇಕು, ಅದು ಮತಗಳು ಅವೆಲ್ಲ ಧರ್ಮದ ಹೆಸರಲ್ಲಿ ವಿಜೃಂಭಿಸ್ತಾ ಇದ್ದಾವೆ. ನಾವು ಅವ್ರು ಏನು ಬೇಕಾದ್ರೂ ಮಾಡಿಕೊಳ್ಳಿ, ನಮಗೇನಂತೆ ಅಂತ ಹೇಳಿ ನಾವು ಇದು ನಮ್ಮದೇ ರಾಷ್ಟ್ರ, ನಾವು ಸುಭದ್ರರಾಗಿದ್ದೇವೆ, ಸುರಕ್ಷಿತರಾಗಿದ್ದೇವೆ ಅಂತ ಭಾವಿಸಿಕೊಂಡಿದ್ದೇವೆ. ಆದರೆ ಏನಾಗ್ತಾ ಇದೆ, ಇವತ್ತಿನ ಕಾಲದಲ್ಲಿ ಬಹುಮತ ಯಾರಿಗಿದೆ ಅವರದ್ದು ಬಲ. ನಾವು ನಮ್ಮವರನ್ನು ಕಳ್ಕೋತಾ ಇದ್ದೇವೆ ಎಚ್ಚರ ತಪ್ಪಿದ್ದರಿಂದಾಗಿ. ಇತರ ಮತೀಯರು ಈ ದೇಶವನ್ನು ಕಬಳಿಸಿಕೊಳ್ಳಬೇಕು ಅನ್ನುವ ನೆಲೆಯಲ್ಲಿ ವ್ಯವಸ್ಥಿತವಾಗಿರತಕ್ಕಂತಹ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಮಿಷನ್ ಅಂತ ಹೇಳ್ತಾರಲ್ಲ, ಮಿಷನ್ ಯೋಜನಾಬದ್ಧವಾದ ಕಾರ್ಯವನ್ನು ಮಾಡ್ತಾ ನಮ್ಮ ಮಂದಿಯನ್ನೆಲ್ಲ ಆಕ್ರಮಿಸಿಕೊಳ್ತಾ ಅವರು ಬಲಿಷ್ಠರಾಗ್ತಾ ಇದ್ದಾರೆ. ನಾವಿನ್ನೂ ಜಾಗೃತರಾಗಿಲ್ಲ, ನಾವು ಜಾಗೃತರಾಗಬೇಕು. ನಮ್ಮತನವನ್ನು ಉಳಿಸಿಕೊಳ್ಳುವ ನೆಲೆಯಲ್ಲಿ ನಮ್ಮತನವನ್ನು ಗೌರವಿಸುವಂತಹ ಸರ್ಕಾರವನ್ನು ನಾವು ರೂಪಿಸಬೇಕು. ಏನಾಗ್ತಾ ಇದೆ ಇವತ್ತು?
ಚುನಾವಣೆಯ ಸಂದರ್ಭದಲ್ಲಿ ನಾವೆಲ್ಲ ಬೇರೆ ಬೇರೆ, ಇತರ ಸಂದರ್ಭದಲ್ಲಿ ನಾವೆಲ್ಲ ಹೀಗೆ ಕೂತು ಒಂದಾಗಿ ಕುಳಿತು ಏನೋ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳಿಕೊಂಡು ಯೋಜನೆಯನ್ನು ಹಾಕೋತಾ ಇದ್ದೇವೆ. ಚುನಾವಣೆಗಳು ಬಂದಾಗ ಮಾತ್ರ ನಾವು ಬೇರೆ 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 ಆಗಿಬಿಡ್ತೀವಿ. ಇದರಿಂದಾಗಿ ನಾವು ಹಿಂದೂಗಳು ಒಂದು ಅನ್ನುವ ಭಾವನೆ ನಾವು ಚುನಾವಣೆ ಸಂದರ್ಭದಲ್ಲಿ ನಾವು ಇಟ್ಟುಕೊಂಡಿಲ್ಲ ಅಂತಂದರೆ ನಾವೆಲ್ಲ ಛಿದ್ರರಾಗ್ತಾ ಇದ್ದೇವೆ. ಹಿಂದೂ ಮತವನ್ನು ಗೌರವಿಸುವ, ಹಿಂದೂಗಳ ಭಾವನೆಯನ್ನು ಗೌರವಿಸುವ ಸರ್ಕಾರವನ್ನು ನಾವು ತರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವುದೋ ಆಸೆ ಆಮಿಷಗಳಿಗೆ ನಾವು ಬಲಿಯಾಗಿ ನಮ್ಮನ್ನು ಹಿಂದೂ ಧರ್ಮವನ್ನು ವಿಧ್ವಂಸಗೊಳಿಸ್ತೇವೆ ಅಂತ ಸಂಕಲ್ಪ ಮಾಡಿ ಹೊರಟಿರತಕ್ಕಂತಹ ಪಕ್ಷಗಳನ್ನು ಸರ್ಕಾರದಲ್ಲಿ ತಂದು ನಿಲ್ಲಿಸ್ತಾ ಇದ್ದೇವೆ.
ಪ್ಲೇಟ್ನೆಲ್ಲ ಹಾಕಿ ಕೊಡ್ತಾರೆ.
ಈವಾಗ ನಾವು ಏನು ಕೆಲಸ ಮಾಡಿದರೂ ಕೂಡ ಚುನಾವಣೆ ಸಂದರ್ಭದಲ್ಲಿ ನಾವು ಒಗ್ಗಟ್ಟಾಗಿ ಇಲ್ಲ ಅಂತಂದರೆ ನಮ್ಮ ಎಲ್ಲ ಶ್ರಮವೂ ಕೂಡ ಬರಿದೇ ಬೀದಿಯ ಗೋಳಾಗತ್ತಷ್ಟೇ. ಹಾಗಾಗದಂತೆ ನಾವೆಲ್ಲ ಎಚ್ಚರಿಕೆ ವಹಿಸಿಕೊಳ್ಳೋಣ. ಇನ್ನೊಂದು ಮಾತನ್ನಂದರು, ಇತರ ಮತೀಯರಲ್ಲಿ ತಮ್ಮ ಮಕ್ಕಳಿಗೆಲ್ಲರಿಗೂ ಕೂಡ ತಮ್ಮ ಮತಾಂತರ ಏನು, ಧರ್ಮಾಂತರ ಏನು ಅದರ ಬಗ್ಗೆ ವಿಶೇಷವಾದ ಶಿಕ್ಷಣ ಕೊಡ್ತಾರೆ. ನಮ್ಮಲ್ಲಿ ಕೊಡುವ ವ್ಯವಸ್ಥೆ ಇಲ್ಲ. ನಮ್ಮಲ್ಲಿ ಪ್ರತ್ಯೇಕ ಬೇಕಾಗಿಲ್ಲ. ತಂದೆ ಮಕ್ಕಳಿಗೆ ಕೊಡಬೇಕು, ತಾಯಿ ಮಕ್ಕಳಿಗೆ ಕೊಡಬೇಕು, ಅಲ್ಲಿಂದ ಮತ್ತೆ ಪುನಃ ಮಕ್ಕಳಲ್ಲಿ ಬರಬೇಕು. ನಮ್ಮಲ್ಲಿ ನಮ್ಮ ಆಚರಣೆಗಳು ಮನೆ ಮನೆಯಲ್ಲಿ, ಯಾವುದೋ ಒಂದು ಕೇಂದ್ರದಲ್ಲಿ ಅಲ್ಲ, ಯಾವುದೋ ಒಂದು ಚರ್ಚಲ್ಲೋ ಒಂದು ಮಸೀದಿಯಲ್ಲೋ ಮಾತ್ರ ಅಲ್ಲ, ನಮ್ಮ ನಮ್ಮ ಮನೆಯಲ್ಲಿ. ನಮಗೆ ನಮ್ಮ ನಮ್ಮ ಮನೆಯೇ ದೇವಾಲಯ, ನಮಗೆ ನಮ್ಮ ನಮ್ಮ ಮನೆಯೇ ಶ್ರದ್ಧಾ ಕೇಂದ್ರ, ನಮ್ಮ ನಮ್ಮ ಮನೆಯೇ ನಮಗೆ ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಅಂತಂದಂತೆ ತಂದೆ ಮಕ್ಕಳಿಗೆ ತಾಯಿ ಮಕ್ಕಳಿಗೆ ಕೊಡುವ ವ್ಯವಸ್ಥೆಯನ್ನು ಮಾಡಿದ್ದಲ್ಲಿ ಇಂತಹದ್ದೆಲ್ಲ ಕಡಿಮೆ ಆಗಲಿಕ್ಕೆ ಸಾಧ್ಯ. ಆ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗಿರೋಣ.